Back to my YouTube channel Santosh updates. ಇವತ್ತಿನ ಈ ಲೈವ್ ವಿಡಿಯೋ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಕೊನೆಗೂ gruhalakshmi Yojane 25ನೇ ಕಂತಿನ ಹಣ ಜಮಾ ಆಗಲು ಶುರುವಾಗಿದೆ. ಇಂದಿನಿಂದ ಹಣ ಜಮಾ ಆಗಲು ಶುರುವಾಗಿದೆ. ಹಾಗಾದರೆ ಇಂದಿನಿಂದ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಲು ಶುರುವಾಗಿದೆ ಅಂತ ಇದೇ ಲೈವ್ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ. ಪ್ಲೀಸ್ ಯಾರೆಲ್ಲ ಆನ್ಲೈನಲ್ಲಿದ್ದೀರಾ, ಪ್ಲೀಸ್ ಬೇಗನೆ ಲೈವ್ ವಿಡಿಯೋಗೆ ಜಾಯಿನ್ ಆಗಿ. ಹೌದು ಸ್ನೇಹಿತರೆ, ಇಂದಿನಿಂದ gruhalakshmi Yojane 25ನೇ ಕಂತಿನ ಹಣ ಜಮಾ ಆಗಲು ಶುರುವಾಗಿದೆ. ಆದ ಕಾರಣ ಮೊದಲ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಮತ್ತು ಇಂದು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಇಂದಿನಿಂದನೇ ಜಮಾ ಆಗಲು ಶುರುವಾಗಿದೆ ಹೇಗೆ ಎಂಬುದರ ಸಂಪೂರ್ಣ ಮಾಹಿತಿ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಪ್ಲೀಸ್ ಯಾರೆಲ್ಲ ಆನ್ಲೈನಲ್ಲಿ ಇದ್ದೀರಾ, ಪ್ಲೀಸ್ ಲೈವ್ ವಿಡಿಯೋಗೆ ಜಾಯಿನ್ ಆಗಿ. ತುಂಬ ದಿನಗಳಿಂದ ನಾನು ಕೂಡ ಲೈವ್ ವಿಡಿಯೋ ಮಾಡಿರಲಿಲ್ಲ, ಏಕೆಂದರೆ gruhalakshmi Yojane ಕುರಿತು ಯಾವುದೇ ರೀತಿ ಹೊಸ ಮಾಹಿತಿ ಬಂದಿರಲಿಲ್ಲ. ಆದ ಕಾರಣ ನಾನು ಕೂಡ ವಿಡಿಯೋ ಮಾಡಿರಲಿಲ್ಲ. ಈಗ gruhalakshmi Yojane 25ನೇ ಕಂತಿನ ಹಣ ಜಮಾ ಆಗಲು ಶುರುವಾಗಿದೆ ಇಂದು ಬೆಳಗ್ಗೆಯಿಂದ. ಆದ ಕಾರಣ ಯಾರಿಗಾದರೂ gruhalakshmi Yojane 25ನೇ ಕಂತಿನ ಹಣ ಇಂದು ಮುಂಜಾನೆಯಿಂದ ಜಮಾ ಆಗಿದ್ದರೆ ಕಮೆಂಟ್ ಮಾಡಿ ಯಾವ ಜಿಲ್ಲೆಗೆ ಜಮಾ ಆಗಿದೆ ಅಂತ. ಮತ್ತು ಈಗ ನೀವು ತುಂಬ ನ್ಯೂಸ್ಗಳಲ್ಲಿ ಒಂದು ಮಾಹಿತಿ ಕೇಳ್ತಾ ಇರ್ತೀರ, gruhalakshmi Yojane 25ನೇ ಕಂತಿನ ಹಣ ನಾಳೆ ಈ ಜಿಲ್ಲೆಗಳಿಗೆ, ಇಂದು ಈ 18 ಜಿಲ್ಲೆಗಳಿಗೆ ಅಂತ. ಪ್ಲೀಸ್ ಹೇಳುತ್ತೇನೆ, ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ಎಂದೂ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಕಿವಿ ಕೂಡ ಕೊಡಬೇಡಿ. ಅವರು ಸುಮ್ಮನೆ ವ್ಯೂಸ್ಗೋಸ್ಕರ ಆ ರೀತಿಯಾದ ಒಂದು ಸುಳ್ಳು ಮಾಹಿತಿಯನ್ನು ನೀಡ್ತಾ ಇರ್ತಾರೆ. ಅಂತಹ ಫೇಕ್ ಯೂಟ್ಯೂಬರ್ಸ್ ಮಾತಿಗೆ ನೀವು ಎಂದೂ ಕಿವಿ ಕೊಡಬೇಡಿ. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸರ್ಕಾರದಿಂದ ಬಂದಂಥ ಅಧಿಕೃತ ಮಾಹಿತಿ ಮಾತ್ರ ಹೇಳುತ್ತೇನೆ, ಯಾವುದೇ ರೀತಿ ಫೇಕ್ ಮಾಹಿತಿಯನ್ನು ಹೇಳಲ್ಲ. ಆದ ಕಾರಣ ನೀವು ನನ್ನ ನಂಬಿ ಸಬ್ಸ್ಕ್ರೈಬ್ ಆಗುವ ಮೂಲಕ ಯಾವುದೇ ರೀತಿ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಸೊ ಇಂದು ಯಾವ ಯಾವ ಜಿಲ್ಲೆಗಳಿಗೆ gruhalakshmi Yojane 25ನೇ ಕಂತಿನ ಹಣ ಜಮಾ ಆಗಿದೆ ಅಂದರೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ ಮತ್ತು ಮುಂತಾದ ಜಿಲ್ಲೆಗಳಿಗೆ ಹಣ ಜಮಾ ಆಗಲು ಶುರುವಾಗಿದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಇಂದು ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ gruhalakshmi Yojane 25ನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಇಂದು ಬಹಳಷ್ಟು ಜನರಿಗೆ ಹಣ ಜಮಾ ಆಗಿಲ್ಲ. ಓನ್ಲಿ ಬೆರಳಂಕೆ ಫಲಾನುಭವಿಗಳಿಗೆ ಮಾತ್ರ gruhalakshmi Yojane 25ನೇ ಕಂತಿನ ಹಣ ಜಮಾ ಆಗಿದೆ.
ಈಗ ಇವತ್ತು ಒಂದು 10% ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗಿಲ್ಲ. ಒಟ್ಟಲ್ಲಿ ಬಿಡುಗಡೆ ಆಗಲು ಶುರುವಾಗಿದೆ, ಅಂದರೆ ಜಮಾ ಆಗಲು ಶುರುವಾಗಿದೆ. ಆದರೆ ಇನ್ನೂ ಕೂಡ ಒಂದು 10% ಮತ್ತು 15%, 20% ಫಲಾನುಭವಿಗಳು ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಓಕೆನಾ? ಸೊ ಇಂದು ಬೆಂಗಳೂರು ಗ್ರಾಮಾಂತರ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಬಹಳಷ್ಟು ಜನರಿಗೆ gruhalakshmi Yojane 25ನೇ ಕಂತಿನ ಹಣ ಜಮಾ ಆಗಲು ಶುರುವಾಗಿದೆ ಅಂತೆ. ಮತ್ತು ನಿಮಗೆ ಇನ್ನೂ gruhalakshmi Yojane 25ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಇಂದಿನಿಂದಲೇ ಜಮಾಗಳು ಶುರುವಾಗಿದೆ. ಇನ್ನೊಂದು ವಾರದ ಒಳಗಡೆ ಸಂಪೂರ್ಣವಾಗಿ 1 ಕೋಟಿ 23 ಲಕ್ಷ ಅಧಿಕ ಫಲಾನುಭವಿಗಳು ಏನಿದ್ದಾರೆ ನೋಡಿ, ಅವರ ಖಾತೆಗಳಿಗೆ ಒಂದು ವಾರ ಅಥವಾ ಮ್ಯಾಕ್ಸಿಮಮ್ ಅಂದರೆ ಒಂದು 10 ಡೇಸ್ ಒಳಗಡೆ ನಿಮಗೂ ಕೂಡ gruhalakshmi Yojane 25ನೇ ಕಂತಿನ ಹಣ ಬರ್ತಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಇನ್ನೂ ಕೂಡ gruhalakshmi Yojane 25ನೇ ಕಂತಿನ ಹಣ ಬಂದಿಲ್ಲ ಮತ್ತು ಯಾರಿಗಾದರೂ ಬಂದಿದ್ದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಜಿಲ್ಲೆಗೆ ಮತ್ತು ಯಾವ ಟೈಮ್ಗೆ ನಿಮಗೆ gruhalakshmi Yojane 25ನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಸೊ ಈ ಲೈವ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಲೈವ್ ವಿಡಿಯೋ ಇಲ್ಲಿ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.